ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಅಧ್ಯಕ್ಷರಾಗಿ ಈಗಲೂ ಬಹಳ ಕ್ರಿಯಾಶೀಲವಾಗಿ ಕ್ರಿಯಾಶೀಲವಾಗಿ ಸಂಸ್ಥೆಯನ್ನ ಮುನ್ನಡೆಸ್ತಿರುವಂತವರು ನಮ್ಮ ಮಡ್ಡಿಕೆರೆ ಗೋಪಾಲ್ ಅದರ ಅಧ್ಯಕ್ಷರು. ತುಂಬಾ ಆ ಕನ್ನಡಮ್ಮ ಸೇವೆ, ಕನ್ನಡಾಂಬ ಸೇವೆಯನ್ನ ಅವಿರತವಾಗಿ ಅದನ್ನು ಎಲ್ಲ ನೋಡ್ತೀವಿ ನಾವು. ರಿಟೈರ್ ಆದ್ಮೇಲೆ ಆರಾಮಕ್ಕೆ ಎಲ್ಲೋ ಮನೆಯಲ್ಲಿ ಆ ಪಿಂಚಣಿ ಹಣ ತಗೊಂಡು ಆ, ವಿಶ್ರಾಂತಿ ತಗೊಳ್ಳೋರೇ ಜಾಸ್ತಿ. ವಿಶ್ರಾಂತ ಆ, ಉಪಾಧ್ಯಾಯರು ಅಂತ ಕರೆಸ್ಕೊಂಡು ಮನೆಯಲ್ಲೇ ಇರ್ತಾರೆ. ಆದ್ರೆ ಪಾಪ ನಮ್ಮ ಸಂಗಪ್ಪನವ್ರು ನೋಡ್ತಾ ಇದ್ದೀನಿ, ವಿಶ್ರಾಂತರಾದ್ಮೇಲೆ ಅದೇನ್ ಬರುತ್ತೆ ಆ ಪಿಂಚಣಿ ಹಣದಲ್ಲಿ ವಿದ್ಯಾರ್ಥಿಗಳಿಗೆ ಸದ್ವಿನಿಯೋಗ ಮಾಡೋಣ, ಸರ್ಕಾರ ಕೊಡುತ್ತೆ, ನಾವು ಅದನ್ನ, ನಾನು ಹೇಗಿದ್ರು ಶಿಕ್ಷಕ, ಉ- ಕಡೆ ಉಸಿರಿರೋ ತನಕ ನಾನು ಶಿಕ್ಷಕ, ಬರೀ ಅರವತ್ತು ವರ್ಷ ಮಾತ್ರ ಶಿಕ್ಷಕ ಅಲ್ಲ, ಮುಂದೆ ಯಾರು ಎಲ್ಲ ಕುಟುಂಬ ಎಲ್ಲ ಮಗಳು ಮಗಳು ಸಹ ಒಂದು ಸಂದರ್ಭದಲ್ಲಿ ಅವರು ಇಲ್ಲ ಇಲ್ಲ ನಾನು ವಿದ್ಯಾದಾನ ಮಾಡ್ಬೇಕು ಅಂತ ಹೇಳಿ ಬಂದಿರುವಂತಹ ಆ, ಸಂಗಪ್ಪ.
ಸರ್ ಮುಂದೆ ನೋಡಿ ಸರ್, ಒಳಗೆ ಬನ್ನಿ ಸರ್, ಮುಂದೆ ನೋಡಿ.
ಸರಿ ಸರ್, ತಿರ್ಗಿ ಬನ್ನಿ, ಜಾಗ ದೂರ ದೂರ ಇದೆ, ನೀವು ಬನ್ನಿ ಈ ಕಡೆ. ಇಲ್ಲ, ಇಲ್ಲ, ಸರಿ ಸರಿ.
ಅನಾಥಾಲಯ, ಬನುಮಯ್ಯ ಇದಕ್ಕೆ ಪ್ರೇರಣೆ ಆಗಿದ್ದಂಥವ್ರು. ಹೀಗೆ ಅನೇಕ ಶಿಕ್ಷಣಗಳನ್ನು ಸ್ಥಾಪಿಸಿ ಇವತ್ತು ಆ ಶಿಕ್ಷಣ ಸಂಸ್ಥೆಗಳಲ್ಲಿ ಲಕ್ಷಾನು ವಿದ್ಯಾರ್ಥಿಗಳು ಹೊರಗೆ ಬಂದಂಥದ್ದು ನಾವು ನೋಡಿದ್ದೀವಿ. ಅದಕ್ಕೆ ಕಾರಣ ಆ ತಾತಯ್ಯನವರು ಶಿಕ್ಷಕರಾಗಿ ಎಲ್ಲರನ್ನೂ ಸುಶಿಕ್ಷಿತರನ್ನಾಗಿ ಮಾಡಬೇಕು ಅನ್ನೋ ಗುರಿ ಇದ್ದಂಥದ್ದು. ಮತ್ತೆ ತಗಡೂರು ಸುಬ್ಬಣ್ಣವರು ಇರ್ಬೋದು, ಇವರೆಲ್ಲ ಆ ಕಾಲದಲ್ಲಿ ಅವರನ್ನ ಬ್ರಿಟಿಷ್ ಹೇಳ್ತಾರಂತೆ, ಇವರೆಲ್ಲ ಇಲ್ಲಿ ಗಲಾಟೆ ಮಾಡ್ತಾರೆ ಸ್ವಾತಂತ್ರ್ಯ ಹೋರಾಟಕ್ಕೆ ಗಾಂಧಿ ಜೊತೆ ಸೇರ್ಕೊಂಡು, ಇವ್ರನ್ನೆಲ್ಲ ತೆಗೆದು ಯಾವ್ದಾದ್ರು ಪ್ರಾವಿನ್ಸ್ ಗವರ್ನರ್ ಕಳಿಸ್ಬಿಟ್ರೆ ಈ ತಾತಯ್ಯನವ್ರನ್ನ, ತಗಡೂರು ಸುಬ್ಬಣ್ಣವ್ರನ್ನ ಇವ್ರನ್ನೆಲ್ಲ ಅಂತ ಹೇಳ್ತಾರಂತೆ. ಆಗ ತಾತಯ್ಯನವರು ತಗಡೂರು ಸುಬ್ಬಣ್ಣವ್ರು ಹೇಳ್ತಾರಂತೆ, ಇಲ್ಲ ಇಲ್ಲ ನಾವೆಲ್ಲೂ ಹೋಗಲ್ಲ, ನಮ್ಗೆ ಗಾಂಧೀಜಿ ಎಲ್ರಿಗೂ ಶಿಕ್ಷಣ ಕೊಡಿ ಅಂತ ಹೇಳಿದ್ದಾರೆ, ನಾವು ಶಿಕ್ಷಣ ಕೊಡಕ್ಕೆ ಇಲ್ಲೇ ಇರ್ತೀವಿ ಅಂತ ಹೇಳಿ ಮೈಸೂರಿನಲ್ಲೇ ಇದ್ದು ಅನೇಕ ಶಿಕ್ಷಣ ಸಂಸ್ಥೆಗಳನ್ನ ಸ್ಥಾಪಿಸಿ ನಿಜವಾಗಿ ಮಕ್ಕಳಿಗೆ ಶಿಕ್ಷಣ ಕೊಡೋದೇ ಸ್ವರಾಜ್ಯದ ನಿಜವಾದ ಒಂದು ಅರ್ಥ. ಅವರನ್ನ ಸತ್ಪ್ರಜೆಗಳಾಗಿ ರೂಪಿಸೋದೇ ಪ್ರಜಾಪ್ರಭುತ್ವದ ಸ್ವರಾಜ್ಯದ ಸುರಾಜ್ಯದ ಒಂದು ಲಕ್ಷಣ. ಅವರನ್ನ ಸುಪ್ರಜೆಗಳು ಮಾಡಬೇಕು, ಸತ್ಪ್ರಜೆಗಳು ಮಾಡಬೇಕು ಅನ್ನೋದೇ ನಮ್ಮ ಗುರಿ ಅಂತ ಹೇಳಿ ಮಾಡಿದಂತಹ ಆ ಮಹಾನ್ ವ್ಯಕ್ತಿಗಳು ಸಹಿತ ಕೋಟಿ ಕೋಟಿ ಪ್ರಣಾಮಗಳನ್ನ ಅರ್ಪಿಸ್ತಾ ನಮ್ಗೆ ಇವತ್ತು ಇಲ್ಲಿ ನಮ್ಮ ಏನು ವೇದಿಕೆ ಮೇಲೆ ವಿಜೃಂಭಿಸ್ತಿರೋರು ನಮ್ಮ ಎಳೆ ಶಿಕ್ಷಣ ಕೊಡ್ತಿರೋದು ಶಾಲೆ, ಶ್ರೀಕಾಂತ ಶಾಲೆ, ಅದನ್ನು ಸ್ಥಾಪಿಸಿದಂತ ಎಂತ ಮಹಾಮಹಿಮರು. ಅವರ ಶಾಲೆನ ಕಿತ್ಕೊಳಕ್ ಹೋಗ್ತಿರಲ್ಲ, ವಿದ್ಯಾದಾನ ಮಾಡ್ಬೇಕು ಅಂತ ಸರ್ಕಾರ ಹೇಳುತ್ತೆ, ಸರ್ಕಾರನೇ ಅನುದಾನ ಕೊಟ್ಟು ಶಾಲೆಗಳು ನಡೆಸೋ ತರ ಪ್ರೇರೇಪಣೆ ಮಾಡುತ್ತೆ. ಆದ್ರೆ ನೀವು ಕಿತ್ಕೊಳಕ್ ಕೊಟ್ಟಿದ್ರಲ್ಲಿ ನೀವೆಂತ I S K S officer ಅಂತ ಬೈದೆ ನಾನು ಮೀಟಿಂಗ್ ಅಲ್ಲಿ ಬೈದವ್ರಿಗೆ, ನೀವು ಶ್ರೀಕಾಂತ ಶಾಲೆ ವಿಷಯಕ್ಕೆ ನೀವು ಹೋಗ್ಬಾರ್ದು, ನೀವು ಅದು ಅವರು ವಿದ್ಯಾದಾನ ಮಾಡ್ಲಿ, ಆ ಶಾಲೆಯವರು ಅವ್ರ ಕಟ್ಟಡ ಬಿಟ್ಕೊಡೋಣ, ಆ ಜಾಗ ಬಿಟ್ಕೊಡೋಣ, ಇದ್ರ ತಂಟೆಗೆ ಹೋಗ್ಬೇಡಿ ಅಂತ ನಾನು ತುಂಬಾ ಮೀಟಿಂಗ್ಗಳಲ್ಲಿ ಗಲಾಟೆ ಮಾಡಿ ನಮ್ಮ ಏನ್ ವರದರಾಜಯ್ಯಂಗಾರ್ ಅವರ ಒಂದು ಗೌರವಕ್ಕೆ ನಾನು ಒಂದು ಕಿಂಚಿತ್ತು ಸೇವೆ ಸಲ್ಲಿಸಿ ಅಂತ ಹೇಳಕ್ಕೆ ತುಂಬಾ ಇಷ್ಟಪಡ್ತೀನಿ. ನಮ್ಮ ರಘು ಗುರುಗಳಿಗೂ ಸಹಿತ ನಮಸ್ಕಾರ, ನೆರೆದಿರುವಂತಹ ಎಲ್ಲ ಬೋಧಕ ಬೋಧಕೇತರ ಸಿಬ್ಬಂದಿಗೂ ನಮಸ್ಕಾರ, ಹಾಗೆ ಮಕ್ಕಳುಗಳಿಗೆ ನನ್ನ ಆಶೀರ್ವಾದಗಳು. ಯಾರ್ಯಾರು ಇದ್ರಲ್ಲಿ ಮೇಡಮ್ ಕ್ಯೂರಿ ಇದ್ದೀರೋ, ಇಂದಿರಾ ಗಾಂಧಿ ಇದ್ದೀರೋ, ಅಬ್ದುಲ್ ಕಲಾಂ ಇದ್ದೀರೋ ಹೇಳಕ್ಕಲ್ಲ, ಎಲ್ಲ ನೀವೆಲ್ಲ ಭವಿಷ್ಯದ ಪ್ರಜೆಗಳು. ದೇಶವನ್ನ ನೀವು ಕಟ್ಟೋ ನಿಟ್ಟಿನಲ್ಲಿ ಏನೇನೋ ನಿಮ್ಮ ಮುಂದೆ ಅನೇಕ ಎಲ್ಲ ಪೂರ್ತಿ ಕನಸುಗಳಿದ್ದಾವೆ. ಆ ಕನಸುಗಳನ್ನ ನನಸು ಮಾಡಿ ಒಳ್ಳೆ ಸತ್ಪ್ರಜೆಗಳಾಗಿ ಅಂತ ಹೇಳ್ತಾ ನಾನು ಒಂದೇ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಏನು ಅಂತ ಹೇಳಿದ್ರೆ, ನಮ್ಮ ಕಾಲದಲ್ಲಿ ನಮ್ಮ ಆಳ್ವ ಗುರುಗಳು ಗೊತ್ತು, ನಮ್ಗೆಲ್ಲ ಐದು ಗಂಟೆ ತನಕ ಪಾಠ ಅಲ್ಲೇನೆ, ಬೇರೆ ಏನು ನಮ್ಗೆ ಬಾಧೆ ಇರ್ತಿರ್ಲಿಲ್ಲ. ಐದು ಗಂಟೆ ಮೇಲೆ ನಮ್ಮ ಪಾಡಿಗೆ ನಾವು ಇಂಡೋರ್ ಔಟ್ಡೋರ್ ಗೇಮ್ಸ್ ಇರ್ಬೋದು, ಕಲೆಗಳು ಯಾವುದು ನೃತ್ಯ ಸಂಗೀತ ಕಲಿಯೋದು, extra curricular activities, indoor outdoor games, ಹಾಗೆ ನೃತ್ಯ ಸಂಗೀತ, ಬೇರೆ ಭಾಷೆಗಳು ಹಿಂದಿ ಸಂಸ್ಕೃತ ಕಲಿಯುವಂಥದ್ದು, ಇಂಥದ್ದಕ್ಕೆ ಐದು ಗಂಟೆ ಮೇಲೆ ತೊಡಗಿಸ್ಕೊಳ್ತಾ ಇದ್ದು. ಯಾಕಂದ್ರೆ ಆವತ್ತಿನ ಶಿಕ್ಷಕರು ನಮಗೆ ನಮ್ಮ ಶಾಲೆಯಲ್ಲಿ ಎಷ್ಟು ಮಟ್ಟಿಗೆ ನಮಗೆ ಗಾಢವಾಗಿ ಪಾಠ ಮಾಡಿ ಇಳಿಸ್ಬಿಡ್ತಾ ಇದ್ರು ನಮ್ಮ ಮೆದುಳಲ್ಲಿ. ಆಗ ಎಲ್ಲ ನಾವು ಮಾತಾಡ್ಕೊಳ್ತಾ ಇದ್ದು ಧಾರ- ಧಾರಣೆ, ಸ್ಮರಣೆ, ಗ್ರಹಣ, ಇದು ಮೂರು. ಗ್ರಹಣ ಅಂದ್ರೆ ಈ ಮೊನ್ನೆ ಆಯ್ತಲ್ಲ ಆ ಗ್ರಹಣ ಅಲ್ಲ, ಗ್ರಹಣ ಶಕ್ತಿ ಅಂದ್ರೆ ಗ್ರಾಸ್ಪಿಂಗ್ ಪವರ್. ಅಷ್ಟರ ಮಟ್ಟಿಗೆ ಆ ಶಿಕ್ಷಕರು ನಮ್ಗೆ ಕೊಡ್ಮಾಡ್ತಾ ಇದ್ರು. ಸ್ಮರಣೆ ಅಂತ ಹೇಳಿದ್ರೆ ಅವರು ಪಾಠ ಮಾಡೋದ್ರಲ್ಲಿ.